Ninna Jote Nanna Kate serial ಬುಧವಾರ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಕುತ್ತಿಗೆ ಹಿಚ್ಕೋಕೆ ಹೋಗಿರ್ತಾಳೆ ಭೂಮಿದ ಹಿಂದಿನ ಸಂಚಿಕೆಯಲ್ಲಿ ಅಂಜನಾ. ಆವಾಗ ಬಂದು ಅವಳು ಕಪಾಳಕ್ಕೊಂದು ಏಟು ಹೊಡೆದು ಬಿಡಿಸಿರ್ತಾನಲ್ವ ನಮ್ಮ ಹೀರೋ ajith, ನಿನ್ನ ಕಾಲಿಗೆ ಬೀಳ್ತೀನಿ, ನಿನ್ನ ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ಇಲ್ಲಿಂದ ಅವಳನ್ನು ಭೂಮಿನ ಕರ್ಕೊಂಡೋಗು, ದಯವಿಟ್ಟು ಅವಳ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ, ಪ್ಲೀಸ್ ಇನ್ನು ಮರ್ತ್ಬಿಡು ಅಂತೇಳಿ ದೇವಿಯನ್ನು ಕ್ಷಮೆ ಕೇಳಿರ್ತಾಳೆ ಅಜಿತನ ಹತ್ರ. ಅತ್ತೆ ನೀವು ಹಿಂಗೆಲ್ಲ ಮಾಡಬೇಡಿ, ಆದರೆ ಇನ್ನೊಂದು ಸಲ ನೀನು ಏನಾದರೂ ಅಂಜನಾ ಈ ಥರ ಮಾಡಿದೆ ಅಂದರೆ ನಿನ್ನನ್ನು ಸಾಯಿಸ್ಬಿಡ್ತೀನಿ ಅಂತ ajith ಕೋಪದಲ್ಲಿ ಹೇಳ್ತಾನೆ. ಪ್ಲೀಸ್ ಇಲ್ಲಿಂದ ಹೊರಟೋಗು ajith, ಇದೊಂದ್ಸಲಿ ಅವಳನ್ನು ಕ್ಷಮಿಸು, ಅವಳ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ, ಈ ವಿಷಯನ ಮನೇಲಿ ಯಾರಿಗೂ ಹೇಳ್ಬೇಡ ಅಂತೇಳಿ ಸಾರಿ ಕೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಏನು ಮಮ್ ನೀನು ಅವ್ನು ನನ್ನ ಕಪಾಳಿಗೆ ಹೊಡೆದ್ರು ಅವ್ನ ಕೈ ಅವನಿಗೆ ಕೈ ಮುಗ್ದು ನಿಂತ್ಕೊಂತೀಯ ನೀನು, ಅವಳಿಗೆ ಅವಳು ಆ ಭೂಮಿಕನ ಮೇಲಿರೋ ಅಫೆಕ್ಷನ್ನು ನನ್ನ ಮೇಲಿಲ್ವ ನಿನಗೆ, ಅವಳ ಮೇಲೆ ತೋರಿಸೋ ಪ್ರೀತಿ ನನ್ನ ಮೇಲೆ ತೋರಿಸಲ್ವ, ಅದು ಪ್ರೀತಿ, ಅದು ಅಫೆಕ್ಷನ್ ಅಲ್ಲ ಕಣೆ, ಭಯ. ಭಯನ ಮೊನ್ನೆ ನೋಡಿದ್ರೆ ಅವಳು ಯಾವಳನ್ನೋ ಮನಸ್ವಿನಿ ಅಂತ ಕರ್ಕೊಂಬಂದೆ, ಅದಕ್ಕೊಂದು ರೀಸನ್ ಕೊಟ್ಟೆ, ಈಗ ಆ ಭೂಮಿ ಕಂಡ್ರೆ ನಿನಗೆ ಭಯನ, ಅಂಥದ್ದೇನಿದೆ ನನಗೆ ಗೊತ್ತಾಗಲೇಬೇಕು, ಅದನ್ನೆಲ್ಲ ತಿಳ್ಕೊಳ್ಳೋ ಟೈಮ್ ಇನ್ನೂ ಬಂದಿಲ್ಲ ಅಂತೇಳಂತಾಳೆ ದೇವಿಯಾನಿ. ನನಗೆ ಅದೆಲ್ಲ ಗೊತ್ತಿಲ್ಲ, ಹೇಳಲೇಬೇಕು ನೀನು ಇವಾಗ, ಆ ಭೂಮಿ ಕಂಡ್ರೆ ಏನಕ್ಕೆ ಭಯ ನಿನಗೆ ಹೇಳು, ಅಂಥದ್ದೇನಿದೆ ಅಂತೇಳಿ ಅಂತಾಳೆ. ಅದು ಸತ್ಯ ಗೊತ್ತಾದರೆ ನೀನು ತಡ್ಕೊಳ್ಳಲ್ಲ ಅಂತಾಳೆ. ನನಗೆ ಅದೆಲ್ಲ ಗೊತ್ತಿಲ್ಲ, ಗೊತ್ತಾಗಲೇಬೇಕು ಅಂತ ಕೇಳ್ತಾಳೆ. ಅಷ್ಟಕ್ಕೂ ಆ ಭೂಮಿ ಯಾವ ದೊಣ್ಣೆ ನಾಯಕ ಮಗಳು ಅಂತ ನೀನು ಅಷ್ಟೊಂದು ಅವಳಿಗೆ ಎದುರ್ತಿರೋದು, ಅಷ್ಟೊಂದು ಭಯ ಪಡ್ತಿರೋದು ಅಂತಾಳೆ ಅಂಜನಾ. ಅದಕ್ಕೆ ದೇವಿಯಾನಿ ಶ್ರವಣನ ಮಗಳು ಅಂತ ಏನು ಹೇಳ್ತಿದ್ಯಾ ಮಾಮ್, ನಿಜವಾಗ್ಲೂ ಅವಳು ಶ್ರವಣನ ಮಗಳು, ನಿಜವಾದ ಮಗಳು ಮನಸ್ವಿನಿ ಅನ್ನೋ ಸತ್ಯನ ಅಂಜನಂಗೆ ಹೇಳ್ತಾಳೆ ದೇವಿಯಾನಿ. ಅಂಜನಾ ಫುಲ್ಲು ಶಾಕ್ ಆಗಿಬಿಡ್ತಾಳೆ. ಈ ಕಡೆ ಭೂಮಿ ಮತ್ತು ajith ರೂಮಲ್ಲಿ ಇರ್ತಾರೆ. ಅದಕ್ಕೆ ಭೂಮಿ ಅಂತಾಳೆ, ಸಾಹೇಬ್ರೆ ನೀವು ಅಂಜನಂಗೆ ಹೊಡಿಬಾರ್ದಾಗಿತ್ತು ಅಂತ ಹೇಳಂತಾಳೆ. ಹ್ಞೂ ಅಂಜನಗೆಲ್ಲ ಹೊಡಿಬೇಕಿದ್ದಿದ್ದು, ನಿನಗೆ ಹೊಡಿಬೇಕಿದ್ದಿದ್ದು, ನಾನು ಬರೋದೇನಾದರೂ ಇನ್ನೂ ಸ್ವಲ್ಪ ತಡವಾಗಿದ್ದರೆ ಆ ಆ ಅಂಜನಾ ನಿನ್ನ ಕುತ್ತಿಗೆ ಹಿಚ್ಕಿ ಸಾಯ್ಸೇ ಬಿಡ್ತಿದ್ಲು, ಅದನ್ನು ಪಾಪದೊಂಥರ ನೋಡ್ಕೊಂಡು ಸುಮ್ಮನಿರ್ಬೇಕಿತ್ತಾ, ಹೊಡಿದಿರಾ ಅಂತೇಳಿ ajith ಕೇಳ್ತಾನೆ. ಸರಿ ಆಯಿತು ಬಿಡಿ, ತುಂಬ ನೋಯ್ತಾ ಇದೆಯಾ ಅಂತಾನೆ. ಇಲ್ಲ, ಕೈಗೆ ಎಕ್ಸಸೈಸ್ ಆಗಲಿ ಅಂತ ಸುಮ್ಮನೆ ಹಿಚ್ಕೊಂಡು ಕೂತಿದ್ದೀನಿ, ನೋವದಲ್ಲಿ ನೋವು ಹಂಗೆ ಸ್ವಲ್ಪ ನೋಯ್ತಿದೆ ಅಂತಾಳೆ ಭೂಮಿ. ಸರಿ ಆಯಿತು, ನಾನು ಬಿಸಿನೀರ್ದು ಶಾಖ ತಂದು ಕೊಡ್ತೀನಿ, ಹಂಗಾದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳಿದೆ. ಹ್ಞೂ ಸರಿ ಆಯಿತು, ಹಂಗೆ ಒಂದು ಟಮ್ ಒಂದು ಟಮಟೆನೂ ತಗೊಂಡೋಗಿ ಯಾಕೆ ಅಂತ ಕೇಳ್ತಾನೆ. ನೀವೀಗ ಹೋಗಿ ಅಲ್ಲಿ ಅಮ್ಮನ ಹತ್ರ ಬಿಸಿನೀರ್ದು ಶಾಖ ಕೇಳಿದ್ರೆ ಅವರು ಯಾಕೆ ಅಂತ ಕೇಳ್ತಾರೆ. ಆವಾಗ ಇರೋ ವಿಷಯನ ನೀವು ಅವ್ರ ಹತ್ರ ಹೇಳ್ತೀರಾ, ಆಮೇಲೆ ಅವ್ರು ತೊಗೊಂಡೋಗಿ ಅಂಜನನ ಯಾಕೆ ಹೊಡೆದೆ ಅಂತ ಕೇಳ್ತಾರೆ, ಯಾಕೆ ಸಾಯ್ಸೋಕೋದೆ ಅಂತ ಕೇಳಿ ಅದು ಅವರು ಅಷ್ಟಕ್ಕೆ ಸುಮ್ಮನೆ ಆಗ್ತಾರ, ದೊಡ್ಡ ಯಜಮಾನ್ರವರೆಗೂ ಹೋಗ್ತಾರೆ. ಒಟ್ಟಿನಲ್ಲಿ ಮತ್ತು ಈ ಮನೆಗೆ ನನ್ನಿಂದ ನೆಮ್ಮದಿ ಇಲ್ಲ ಅನ್ನೋ ಥರ ಮಾಡಬೇಡಿ, ಒಂದು ನೋವನ್ನ ಕಡಿಮೆ ಮಾಡೋಕ್ಕೋಗಿ ನನಗೆ ಇನ್ನೊಂದು ನೋವು ಕೊಡಬೇಡಿ ಸಾಹೇಬ್ರೆ, ದಯವಿಟ್ಟು ಸುಮ್ಮನಿರಿ ಅಂತ ಭೂಮಿ ಅಂತಾಳೆ. ಈ ಕಡೆ ಭೂಮಿ ಕುತ್ತಿಗೆ ನಂಗೆ ಇತ್ ಹಿಚ್ಕೊಂತ ಇದ್ದರೆ ನಮ್ಮ ajith ಹತ್ರಕ್ಕೆ ಹೋಗಿ ಕೂತಿರ್ತಾನೆ. ತಿರ್ಗಿ ನೋಡಿ, ಸಾಹೇಬ್ರೆ ಏನು ಮಾಡ್ತಿದ್ದೀರಾ ಅಂತಾಳೆ. ಅಯ್ಯೋ ಲೂಸು ನಾನೇ, ನೀನೇನು ಮಾ ನೀನು ಅಂದ್ಕೊಂಡಿರ್ತಾರ ಏನು ಮಾಡ್ತಿಲ್ಲ, ಸ್ವಲ್ಪ ನೋವಿದೆಯಲ್ಲ ಹಂಗೆ ಗಾಳಿ ಊದಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಅಂದು, ಏನು ಬೇಡ ನಾನೇ ಊದ್ಕೊತೀನಿ, ಹ್ಞೂ ಸರಿ ಊದ್ಕೊ ನೋಡೋಣ ಅಂತೇಳಿ ಅಂತಾನೆ. ಗಾಳಿ ಊರ್ಕೊಂಡು ಊದ್ಕೊಳ್ಳೋಕ್ಕೆ ಅಂತ ಹೋದರೆ ಅದು ಹಿಂಗೆ ಉಫ್ ಉಫ್ ಅಂದರೆ ಹಿಂಗೆ ಮುಖದ ಮೇಲೆ ಬೀಳ್ತಾ ಇರುತ್ತೆ. ಆಮೇಲೆ ಆಗುತ್ತಾ ಇಲ್ಲ ತಾನೇ, ಸುಮ್ಮನೆ ತಿಕ್ಲಿ ಥರ ಆಡ್ಬೇಡ, ಮುಂದೆ ಸರ್ಗು ಅಂತ ಹೇಳ್ಬಿಟ್ಟು ಮುಂದೆ ಜರುಗ್ತಾಳೆ ಅವಳು. ಹಿಂದೆಯಿಂದ ಕುತ್ಕೊಂಡು ಸ್ವಲ್ಪ ಹಂಗೆ ಕುತ್ತಿಗೆಗೆ ಗಾಳಿ ಊದ್ತಾನೆ. ಆಮೇಲೆ ಅವಳಿಗೇನು ಅನಿಸುತ್ತೋ, ಸಾಹೇಬ್ರೆ ನಾನು ತಿಂಡಿ ರೆಡಿ ಮಾಡ್ತೀನಿ ಅಂತ ಅಲ್ಲಿಂದ ಎದ್ದೋಗ್ಬಿಡ್ತಾಳೆ ನಮ್ಮ ಭೂಮಿ.
ajithಗೆ ಅಲ್ಲಿಂದ ಅವಳು ಎದ್ದೋದ್ಮೇಲೆ ಇದೇನಾಗ್ತಿದೆ ನನಗೆ, ಓ ಸತ್ಯಣ್ಣ ಅದಕ್ಕೆ ಅನಿಸುತ್ತೆ ಇತ್ತೀಚೆಗೆ ನನ್ನ ಭೂಮಿ ಬಗ್ಗೆ ಆಡ್ಕೊತಾ ಇರೋದು, ಯಾವುದೇ ಕಾರಣಕ್ಕೂ ನಮ್ಮ ಕಾಂಟ್ರಾಕ್ಟ್ ಮದುವೆ ಬಗ್ಗೆ ಇದೆಲ್ಲ ನಮ್ಮಿಬ್ಬರು ಬ ಮಧ್ಯೆ ಈ ಥರ ಯಾರೂ ಆಡ್ಕೊಳಕ್ಕೆ ನಾವು ಅವಕಾಶ ಕೊಡಬಾರ್ದು, ಈ ಥರ ಅವಕಾಶ ಕೊಡಬಾರ್ದು ಅಂದರೆ ನಾನು ಭೂಮಿ ಬಗ್ಗೆ ತುಂಬ ಸ್ಟ್ರಿಕ್ಟಾಗಿರಬೇಕು ಅಂತ ಅವನಿಗೆ ಅವನೇ ಅಂದ್ಕೊಂತಾನೆ ನಮ್ಮ ಹೀರೋ Ajith. ಈ ಕಡೆ ಮ ಭೂಮಿ ರ ಜನ್ಮ ರಹಸ್ಯನ ನೀನು ಹೇಳಲೇಬೇಕು ಅಂತ ಹಠ ಹಿಡಿದ್ಬಿಡ್ತಾಳೆ ಮನಸ್ವಿನಿ. ಅವಳು ಹೆಂಗಾಗಕ್ಕೆ ಸಾಧ್ಯ ಅಂತ, ನೀನು ಹೇಳಿಲ್ಲ ಅಂದ್ರೆ ನಾನು ಎಲ್ಲಾದರೂ ಹೋಗಿ ಸತ್ತೋಗ್ಬಿಡ್ತೀನಿ ಅಂತಾಳೆ ಅಂಜನಾ. ಅದಕ್ಕೆ ಕಪಾಳಕ್ಕೆ ಮತ್ತೊಂದು ಬಾರಿಸ್ತಾಳೆ ದೇವಿಯಾನಿ, ನೀನು ಸತ್ತೋಗ್ಲಿ ಅಂತ ನಾನು ಇಷ್ಟೆಲ್ಲ ಮಾಡಿದ್ದು, ಶಾರದನ್ನ ಶ್ರವಣ ಹೆಂಡ್ತಿ ಶಾರದನ್ನ ಕೊಂದಿದ್ದು, ಆ ಮನಸ್ವಿನಿನ ಅವನಿಂದ ದೂರ ಮಾಡಿದ್ದು, ಏನು ಹೇಳ್ತಿದ್ಯಾ ಮಾಮ್ ಅಂತಾಳೆ. ಹೌದು ಹೌದು, ಇಪ್ಪತ್ತು ವರ್ಷದ ಹಿಂದೆ ನಿಮ್ಮಪ್ಪ ಏನೋ ಒಂದು ಸಣ್ಣ ಗೊತ್ತಿದ್ದೋ ಗೊತ್ತಿಲ್ಲದನೋ ಸಣ್ಣ ತಪ್ಪು ತಪ್ಪು ಮಾಡಿದ್ರು ಅಂತೇಳಿ ಪೊಲೀಸ್ ಅಂದರೆ ಅರೆಸ್ಟ್ ಮಾಡೋಕ್ಕೆ ಬಂದಿದ್ದ ಶ್ರವಣ. ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಸುಮ್ಮನೆ ಅರೆಸ್ಟ್ ಆದರೆ ಮಾನ ಮರ್ಯಾದೆ ಹಾಳಾಗುತ್ತೆ ಅಂತ ಎಷ್ಟು ಕೇಳ್ಕೊಂಡ್ರು ಅವ್ನು ಬಿಡಲಿಲ್ಲ. ನಿಮ್ಮಪ್ಪ ನಮ್ಮಿಬ್ಬರನ್ನ ಅನಾಥ ಮಾಡಿ ನೇಣು ಹಾಕೊಂಡ್ರು, ನಾವಿಬ್ಬರು ಅನುಭವಿಸ್ತಿರೋದನ್ನ ಅವನು ಅನುಭವಿಸ್ಬೇಕು ಅಂತೇಳಿ ಅವರೊಂದು ಮನೆ ದೇವ್ರಿಗೆ ಹೋಗ್ತಾಯಿದ್ರು. ಆವಾಗ ಡ್ರೈವರ್ನ ದುಡ್ಡು ಕೊಟ್ಟು ನನ್ನ ಕಡೆಗೆ ಎಳ್ಕೊಂಡು ಅವಳನ್ನು ಸಾಯಿಸ್ದೆ, ಶಾರದನ್ನ, ಆಮೇಲೆ ಇವಳನ್ನ ಒಬ್ಬ ಡ್ರೈವರ್ ಕೈಲಿ ನಾನು ಕಳಿಸ್ಬಿಟ್ಟೆ. ಅವನನ್ನ ಇಲ್ಲಿವರೆಗೂ ಇಪ್ಪತ್ತು ವರ್ಷ ಆದ್ರೂ ಹುಡ್ಕೋಕ್ಕಾಗಿರಲಿಲ್ಲ, ಸಿಗಲ್ಲ ಅಂತ ನಾನು ಅಂದ್ಕೊಂಡೆ. ನನ್ನ ಹಣೆ ಬರ ಅದೇನು ಕೆಟ್ಟದಾಗಿತ್ತು, ಭೂಮಿ ಅನ್ನೋ ಹೆಸರಲ್ಲಿ ಇದೇ ಊರಿಗೆ ಬಂದು ಒಕ್ಕರಿಸಿದಾಳೆ ಅಂತ ಅವಳ ಹಿಂದಿನ ರಹಸ್ಯ ಅಷ್ಟೂ ಅವಳೇ ನಿಜವಾದ ಮನಸ್ವಿನಿ ಅನ್ನೋ ವಿಚಾರನ ಅಂಜನನ ಹತ್ರ ಹೇಳ್ಬಿಡ್ತಾಳೆ ದೇವಿಯಾನಿ. ಇದೇನೇ ಹೇಳಿದ್ರು ನಮ್ಮ ಅಂಜನಂದು ಒಂದು ಬೇಜಾರು ಅಂದರೆ ajith ಕೊನೆಗೂ ಆ ಮನಸ್ವಿನಿನೇ ಮದುವೆ ಆಗ್ಬಿಟ್ನ ಅನ್ನೋದೇ ಬೇಜಾರು. ಈ ಕಡೆ ಶಾರದಾ ಮತ್ತು ದೀಪು ಶುಗರ್ ಫ್ಯಾಕ್ಟ್ರಿ ನೋಡೋಕ್ಕೆ ಅಂತ ಹೋಗ್ತಾ ಇರ್ತಾರೆ. ಅಲ್ಲಿಗೆ ಸಿದ್ಧಾರ್ಥ ಬರ್ತಾನೆ. ಎಲ್ಲೋ ಹೊರಟಿದ್ದೀರಾ ಶುಗರ್ ಫ್ಯಾಕ್ಟ್ರಿ ನೋಡೋಕ್ಕೆ ಅಂತೇಳಿ ಅಂತಾಳೆ ಅವಳು. ಪಾಪು ನಾನು ಅಲ್ಲೇ ಹೋಗ್ತಿದ್ದೀನಿ, ನಾನೇ ಡ್ರಾಪ್ ಮಾಡ್ತೀನಿ. ಶಾರದಾ ಎಷ್ಟು ಹೇಳಿದ್ರು ಕೇಳಲ್ಲ, ಕಾರಲ್ಲೇ ಹೋಗ್ಬೇಕು ಅಂತ ಹಠ ಮಾಡಿದ್ದಕ್ಕೆ ಸಿದ್ಧಾರ್ಥ ಕಾರಲ್ಲಿ ಕರ್ಕೊಂಬರ್ತಾನೆ. ಅದು ಬಂದು ಬಂದು ajith ಮನೆ ಮುಂದೆನೇ ಕಾರ್ ಕೆಟ್ಟೋಗ್ಬಿಡುತ್ತೆ. ರೆಡಿ ಮಾಡ್ತಾ ಇರ್ತಾಳೆ. ಶಾರದಾ ಶಾರದಾ ಅಂತೇಳಿ ಅಂದಿದ್ದು ಅವನಿಗೆ ಯಾರಿಗೆ ಶ್ರವಣ್ಗೆ ಕಿವಿಗೆ ಬಿದ್ದುಬಿಡುತ್ತೆ. ಶಾರದಾ ಅವನ ಹೆಂಡತಿ ಹೆಸರಲ್ವಾ, ಪಟ್ಟಂತ ಬಂದು ನೋಡಿದ್ರೆ ಓ ಇಲ್ಲಿ ಯಾರೋ ಶಾರ್ ಶಾರದಾ ಅಂತ ಕರೆದಂಗಾಯ್ತು ಅಂತೇಳಿ ಅಂದಾಗ ಈ ಈತನಿಗೆ ಸಿದ್ಧಾರ್ಥಂಗೆ ಶ್ರವಣ್ ಗೊತ್ತಿರುತ್ತೆ, ನಮ್ಮ ಅಪ್ಪನ ಫ್ರೆಂಡ್ ನೀವು, ನೀವು ಗೊತ್ತು ನನಗೆ ಅಂದಾಗ, ಹೌದಾ ಸರಿ ಹೆಂಗಿದ್ರು ಕಾರ್ ಇಲ್ಲೇ ಕೆಟ್ಟೋಗಿದೆ, ನಮ್ಮ ಮೆಕ್ಯಾನಿಕ್ಗೆ ಹೇಳಿ ನಾನು ಕಾರ್ ರೆಡಿ ಮಾಡಿಸ್ತೀನಿ, ಇಲ್ಲೇ ನಮ್ಮ ಮನೆ ಬನ್ನಿ ಟೀ ಕುಡ್ದು ಹೋಗಿವ್ರಂತೆ ಅಂತ ಕರ್ಕೊಂಡೋಗ್ತಾನೆ. ಒಳಗೆ ಮೂರು ಜನನು ಹೋಗ್ತಾರೆ, ಎಲ್ಲ ಕೂತಿರ್ತಾರೆ. ಆವಾಗ ಭೂಮಿ ಒಂದು ಮಾತು ಹೇಳ್ತಾಳೆ, ನಿಮ್ಮಿಬ್ರದ್ದು ಜೋಡಿ ತುಂಬ ಚೆನ್ನಾಗಿದೆ ಅಂತೇಳಿ. ಅಯ್ಯೋ ನಾನು ಇವ್ರಿಗೆ ಹೆಂಡ್ತಿ ಅಲ್ಲ, ನಾನು ಇವ್ರ ಮನೇಲಿ ಆಶ್ರಯದಲ್ಲಿದ್ದೀನಿ ಅಂತ ಹೇಳ್ತಾಳೆ ಶಾರದಾ. ಅಯ್ಯಯ್ಯೋ ನಿಮ್ಮಿಬ್ಬರನ್ನ ಜೋಡಿ ನೋಡಿ ನಾನು ಗಂಡ ಹೆಂಡ್ತಿ ಅಂತ ಅಂದ್ಕೊಂಡೆ, ತಪ್ಪು ತಿಳಿಬೇಡಿ ಅಂತೇಳಿ ಅಂತಾಳೆ ಭೂಮಿ. ಈ ಅಜ್ಜಿನ ಸುಮ್ಮನೆ ಕುತ್ಕೊಳ್ಳಾರ್ದಿರ ಕಜ್ಜಾಯನ ಕೊಂಡ್ಕೊಂತಿರೋ ಮನೇನ ನೋಡಿ ಕನ್ನ ಹಾಕಿ ಬಂದು ಸೇರ್ಕೊಂಡಿದ್ಯಲ್ಲ ನೀನು, ನಿನ್ ಥರನೇ ಎಲ್ಲರೂ ಅಂತ ಅಂದ್ಕೊಂಡಿದ್ಯಾ ಅಂದ್ಬಿಡ್ತಾಳೆ. ajithಗೆ ಸಿಟ್ಟು ಬಂದು, ನೋಡಮ್ಮ ಮನೆಗೆ ಬಂದವ್ರ ಎದುರಿಗೆಲ್ಲ ನನ್ನ ಹೆಂಡ್ತಿಗೆ ಈ ಥರ ಅಂದರೆ ನಾನು ಸುಮ್ಮನಿರಲ್ಲ ಅಂತಾಳೆ. ಸಂಗೀತ, ಅಲ್ಲಮ್ಮ ಮನೆಗೆ ಬಂದವ್ರ ಎದುರಿಗೆಲ್ಲ ಏನು ನಾನು ಸೊಸೆಗೆ ಹಿಂಗೆಲ್ಲ ಅನ್ನೋದು ಅಂತೇಳಿ ಅಂತಾಳೆ. ನೋಡಮ್ಮ ನೀನು ಮಾತ್ರ ಮನೆ ನಿಮಗೆ ಅನ್ನ ಹಾಕ್ದವ್ರ ಮನೆಗೆ ಕನ್ನ ಹಾಕುವಂಥ ಕೆಲಸ ಮಾಡಬೇಡ ಅಂತೇಳಿ ಆ ಶಾರದಂಗೆ ಅಜ್ಜಿ ಹೇಳ್ತಾ ಇರ್ತಾಳೆ. ಆವಾಗ ಮನೆಯವರೆಲ್ಲ ಸರಿ ಅಮ್ಮ ಇವರು ಸಿದ್ಧಾರ್ಥ್ ನಿಮ್ಮ ಗಂಡ ಅಲ್ಲ ಅಂದರೆ ನಿಮ್ಮ ಗಂಡ ಅಂತೇಳಿ ಅಂದಾಗ ಅವರು ಅವ್ರ ಹೆಂಡ್ತಿ ಜೊತೆ ಇದ್ದಾರೆ ಅಂತ ಹೇಳ್ಬಿಡ್ತಾಳೆ ಶಾರದಾ. ಮನೆಯವರೆಲ್ಲ ಹಂಗೆ ಸುಮ್ಮನೆ ಆಗ್ಬಿಡ್ತಾರೆ ಪಾಪ. ಸರಿ ನಾವಿನ್ನು ಅಷ್ಟೊತ್ತಿಗೆ ಕಾ ಮೆಕ್ಯಾನಿಕ್ಕು ಕಾರ್ ರೆಡಿ ಆಯಿತು ಅಂತ ಬಂದು ಹೇಳ್ತಾನೆ. ಸರಿ ಆಯಿತು ಹೊರಡಕ್ಕೆ ಅಂತ ರೆಡಿ ಆಗ್ತಾರೆ. ಕುಂಕುಮ ಅರಿಶಿನ ಕೊಡ್ತೀನಿ ರೀ ಅಂತೇಳಿ ಭೂಮಿ ಹೋಗಿ ಕ ಅರಿಶಿನ ಕುಂಕುಮ ತಂದು ಅವಳಿಗೆ ಕೊಡೋಕ್ಕೆ ಅಂತ ಹೋಗ್ತಾಳೆ. ಅಷ್ಟೊತ್ತಿಗೆ ಮನೆಯವರೆಲ್ಲ ಎದ್ದು ಹೊರಗೆ ಹೋಗಿರ್ತಾರೆ, ಅವ್ರವ್ರ ರೂಮಿಗೆ ಹೋಗಿರ್ತಾರೆ. ಅಲ್ಲಿ ಬರೀ ಭೂಮಿ ಮತ್ತು ಶಾರದಾ ಅಷ್ಟೇ ಇರ್ತಾರೆ. ಇವಾಗೇನೋ ಅವ್ರು ಆಶ್ರಯ ಕೊಟ್ಟಿದ್ದಾರೆ, ಓಕೆ ಮುಂದೆ ಹೆಂಗೆ ನಿಮ್ಮ ಜೀವನ ಅಂತ ಕೇಳ್ತಾಳೆ ಭೂಮಿ. ಸದ್ಯಕ್ಕಂತೂ ಸಿದ್ಧಾರ್ಥ ಅವರ ಅತ್ತೆ ನನಗೆ ಆಶ್ರಯ ಕೊಟ್ಟಿದ್ದಾರೆ, ಮುಂದೆ ಹೆಂಗೋ ಗೊತ್ತಿಲ್ಲ, ದೇವ್ರು ಹೆಂಗೆ ನಡೆಸ್ತಾನೋ ಹಂಗೆ ನಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾಳೆ. ಒಳ್ಳೆ ಮನೆಗೆ ಸೇರಿಸಿದ್ದಾರೆ ನಿಮ್ಮನ್ನು ದೇವರು, ನೀವು ಚೆನ್ನಾಗಿರ್ತೀರ ಬಿಡಿ ಅಂತೇಳಿ ಅಂತಾಳೆ ಭೂಮಿ. ಅದಕ್ಕೆ ಶಾರದಾ ಕೂಡ ಎದ್ದು, ಅದು ಯಾಕೋ ಗೊತ್ತಿಲ್ಲ ನೀವು ನನಗೆ ತುಂಬ ಇಷ್ಟ ಆಗಿಬಿಟ್ರೆ, ನಾನು ಈ ಮನೆಗೆ ಬಂದು ಸ್ವಲ್ಪ ಹೊತ್ತಾದ್ರೂ ನಿಮ್ಮನ್ನು ಈ ಮನೆಯವರೆಲ್ಲ ಯಾವ ರೀತಿ ನೋಡ್ತಾರೆ, ನಿಮ್ಮ ಗಂಡ ನಿಮ್ಮ ನಿಮಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ಅನ್ನೋದು ನಾನು ತಿಳ್ಕೊಂಡೆ. ಅಕ್ಕ ಆಗಿ ನಿಮಗೂ ಕೂಡ ಒಳ್ಳೇದಾಗಲಿ ಅಂತ ಆಶ್ರಯ ನಾನು ಕೂಡ ಆಶೀರ್ವಾದ ಮಾಡ್ತೀನಿ ಅಂತ ಅಂತಾಳೆ.